ತಿರುವಣ್ಣಾಮಲೈಗೆ ಯಾರೆಲ್ಲ ಹೊರಟಿದ್ದೀರಾ, ನೀವು ಬೆಂಗಳೂರು ಸ್ಯಾಟಲೈಟ್ ಏನಿದೆ ಈ ಒಂದು ನಿಲ್ದಾಣಕ್ಕೆ ಬಂದರೆ ನಿಮಗೆ ಭಾಳಷ್ಟು ತಿರುವಣ್ಣಾಮಲೈಗೆ ಹೋಗುವಂತಹ ಬಸ್ಗಳು ಸಿಗ್ತವೆ. ಸೊ ಇಲ್ಲಿಂದ ನಿಮಗೆ ಇನ್ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ ಗೆಳೆಯರೇ. ನಾವು ಇಲ್ಲಿಂದ ತಿರುವಣ್ಣಾಮಲೈಗೆ ಬಸ್ ಮುಖಾಂತರ ಹೋಗ್ಬೋದು. ಭಾಳಷ್ಟು ಬಸ್ಗಳ ವ್ಯವಸ್ಥೆ ಕೂಡ ಇದೆ. ಇವತ್ತು ನಾವು ತಿರುವಣ್ಣಾಮಲೈಗೆ ಹೋಗ್ತಾ ಇರುವಂತಹ ಬಸ್ಸು, ಸೊ ಕರ್ನಾಟಕದ K S R T C bus ಎಲ್ಲ ರಿಸರ್ವೇಷನ್ ಆಗಿಬಿಟ್ಟಿದೆ ಕಣ್ರಿ. ಹಾಗಾಗಿ ಇವತ್ತು ತಮಿಳ್ನಾಡು ಈ ಒಂದು ಸರ್ವಿಸ್ ಏನಿದೆ ಈ ಒಂದು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ ತಿರುವಣ್ಣಾಮಲೈಗೆ ಹೋಗೋಣ.
ಹಿಂದೆ ಒಮ್ಮೆ ಬ್ರಹ್ಮ ಮತ್ತು ಮಹಾವಿಷ್ಣು ತಮ್ಮ ನಡುವೆ ಯಾರು ಶ್ರೇಷ್ಠರು ಎಂದು ವಾದ ಮಾಡಿದರು. ಅವರ ಅಜ್ಞಾನವನ್ನು ಹೋಗಲಾಡಿಸಲು ಶಿವರು ಅವರ ಮುಂದೆ ಅಗ್ನಿಜ್ಯೋತಿ ಸ್ತಂಭವಾಗಿ ಈ ಸ್ಥಳದಲ್ಲಿ ಕಾಣಿಸಿಕೊಂಡಾಗ ವಿಷ್ಣುವು ವರಾಹ ರೂಪವನ್ನು ತಳೆದು ಪಾದದ ಕೆಳಗೆ ಪ್ರಯಾಣವನ್ನು ಮಾಡ್ತಾರೆ. ಹಾಗೆ ಬ್ರಹ್ಮದೇವರು ಹಂಸರೂಪವನ್ನು ಪಡೆದು ಮೇಲ್ಮುಖವಾಗಿ ಪ್ರಯಾಣವನ್ನು ಮಾಡ್ತಾರೆ. ಸುಮಾರು ವರ್ಷಗಳ ಕಾಲ ಪ್ರಯಾಣ ಮಾಡಿದರೂ ಶಿವನ ತುದಿ ಮತ್ತು ತಳವನ್ನಾಗಲಿ ಇಬ್ಬರೂ ಕೂಡ ಅದರ ಮಿತಿಯನ್ನು ಸಮೀಪಿಸಲು ಸಾಧ್ಯವಾಗದೆ ಕೊನೆಗೆ ಪರಶಿವನೇ ಪರಮಾತ್ಮನೆಂದು ಆ ಶಿವನನ್ನು ಪೂಜಿಸಿದಂತಹ ಸ್ಥಳ ಮತ್ತು ಅವನ ಅನುಗ್ರಹವನ್ನು ಪಡೆದುಕೊಂಡಂತಹ ಸ್ಥಳ. ಇದಾದ ಬಳಿಕ ಭಗವಾನ್ ಶಿವನು ಅನಂತ ಜ್ಯೋತಿ ಸ್ವರೂಪವನ್ನು ಬೆಟ್ಟವನ್ನಾಗಿ ಬದಲಾಯಿಸುವ ಮೂಲಕ ತನ್ನನ್ನು ತಾನು ಬಹಿರಂಗಪಡಿಸಿದನು. ತಮಿಳಿನಲ್ಲಿ ಹಣ್ಣು ಎಂದರೆ ಸಮೀಪಿಸಬಹುದಾದ, ಅನ್ನ ಎಂದರೆ ಸಮೀಪಿಸಲಾಗದು. ಹಾಗೆ ಶಿವನು ಬೆಂಕಿಯ ಸ್ತಂಭದ ಸಂಕೇತವಾದ ಬೆಟ್ಟವಾಗಿ ರೂಪವನ್ನು ಪಡೆದನು. ಅದರ ಮಿತಿಗಳನ್ನು ಬ್ರಹ್ಮ ಮತ್ತು ವಿಷ್ಣುವು ಸಮೀಪಿಸಲು ಸಾಧ್ಯವಾಗಲಿಲ್ಲ. ಆ ಕಾರಣಕ್ಕೆ ಇದನ್ನು ಅನ್ನಮಲೆ ಎಂದು ಕರೆಯುತ್ತೇವೆ. ಅನ್ನ ಎಂದರೆ ಇನ್ನೊಂದು ಅರ್ಥದಲ್ಲಿ ಸರ್ವಸಕ್ತ ಎಂದು ಅರ್ಥ, ಮಲೆ ಎಂದರೆ ಬೆಟ್ಟ ಎಂದು ಅರ್ಥ. ಸೊ ಸರ್ವಸಕ್ತವಾದ ಬೆಟ್ಟಗಳನ್ನು ನೀವು ಹಿಂದೆ ಕಾಣ್ತಾ ಇದ್ದೀರಾ. ಅರುಣಾಚಲ ಬೆಟ್ಟ ಎಂತಲೂ ಕೂಡ ಕರೀತಾರೆ. ಸಂಸ್ಕೃತದಲ್ಲಿ ಅರುಣ ಎಂದರೆ ಕೆಂಪು, ಅಚಲ ಎಂದರೆ ಬೆಟ್ಟ. ಅರುಣಾಚಲ ಹೆಸರು ಬೆಂಕಿಯ ಕೆಂಪು ಸ್ತಂಭದಿಂದ ಕಾಣಿಸಿಕೊಂಡ ಬೆಟ್ಟ ಅಂತ ಅರ್ಥವನ್ನು ಕೊಡುತ್ತೆ. ನೋಡಿ, ಒಂದೊಂದು ಯುಗದಲ್ಲಿಯೂ ಕೂಡ ಈ ಒಂದು ಸ್ಥಳವನ್ನು ಭಿನ್ನ ಭಿನ್ನವಾದ ಹೆಸರುಗಳಿಂದ ಕರೀತಾ ಇದ್ರಂತೆ. ಕೃತಾಯುಗದಲ್ಲಿ ಬೆಂಕಿಯ ಬೆಟ್ಟ, ತ್ರೇತಾಯುಗದಲ್ಲಿ ಮಾಣಿಕ್ಯದ ಬೆಟ್ಟ, ದ್ವಾಪರ ಯುಗದಲ್ಲಿ ಚಿನ್ನದ ಬೆಟ್ಟವಾಗಿತ್ತು. ಈ ಒಂದು ಕಲಿಯುಗದಲ್ಲಿ ನಾವು ಕಲ್ಲಿನ ಬೆಟ್ಟವಾಗಿ ನೋಡ್ತಾ ಇದ್ದೀವಿ. ದೇವಸ್ಥಾನದ ಒಳಭಾಗದಲ್ಲಿ ಪ್ರಾಚೀನವಾದ ವೃಕ್ಷ ಇದೆ. ಅದನ್ನು ಸಿದ್ಧರ ವಾಸಸ್ಥಾನ ಅಂತ ನಂಬಲಾಗಿದೆ ಗೆಳೆಯರೇ. ಈ ಒಂದು ದರ್ಶನ ಮಾಡೋದ್ರಿಂದ ನೋಡಿ, ಆ ಮರದಲ್ಲಿ ಹದಿನೆಂಟು ಸಿದ್ಧ ಮುನಿಗಳು ಸೂಕ್ಷ್ಮ ರೂಪದಲ್ಲಿ ನೆಲೆಸಿದ್ದಾರೆ ಅಂತೇಳಿ ಭಕ್ತರು ನಂಬಿದ್ದಾರೆ. ಅವರು ಭೌತಿಕವಾಗಿ ಕಾಣಿಸಿಕೊಳ್ಳೋದಿಲ್ಲ, ಆದರೆ ಅವರೆಲ್ಲ ಆ ಮರದಲ್ಲಿ ಇವಾಗಲೂ ಕೂಡ ವಾಸ ಮಾಡ್ತಾ ಇದ್ದಾರೆ ಅಂತೇಳಿ ಬಲವಾಗಿ ನಂಬಿದ್ದಾರೆ. ಆ ಮರದ ಬಳಿ ಋಷಿಗಳನ್ನು ಹಲ್ಲಿ, ಹಾವು, ಇತರ ಸಣ್ಣ ಜೀವಿಗಳ ವೇಷದಲ್ಲಿ ನೋಡಿದ್ದಾರೆ ಎಂದು ಕೆಲವರು ಹೇಳಿಕೊಳ್ತಾರೆ. ಅಂತಹ ದರ್ಶನ ನಿಮಗೇನಾದರೂ ಸಿಕ್ಕಿದ್ರೆ ನೀವು ಕೂಡ ಅದೃಷ್ಟಶಾಲಿಗಳು ಅಂತ ಹೇಳ್ಬೋದು. ಈ ಬೆಟ್ಟದ ಪ್ರದಕ್ಷಿಣೆಯು ನೇರವಾಗಿ ಶಿವನನ್ನೇ ಪೂಜಿಸಿದಂತಾಗುತ್ತದೆ ಎಂದು ಬಲವಾಗಿ ನಂಬಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಗಿರಿ ಪ್ರದಕ್ಷಿಣೆ ಹಾಕೋದನ್ನು ನಾವು ಕಾಣ್ಬೋದು. ಹಿಂದೆ ದುರ್ವಾಸ ಮುನಿಗಳಿಂದ ಶಾಪಗ್ರಸ್ತರಾದಂತಹ ಸ್ವರ್ಗೀಯ ಜೀವಿಗಳು ಒಬ್ಬರು ಕುದುರೆಯಾಗಿ ಮತ್ತೊಬ್ಬರು ಪುನುಗು ಬೆಕ್ಕಾಗಿ ಶಾಪಗ್ರಸ್ತರಾಗಿ ತಮ್ಮ ದೇಹ ಸ್ಥಿತಿಯನ್ನು ಕಳ್ಕೊತಾರೆ. ಅವರು ಈ ಒಂದು ಸ್ಥಳಕ್ಕೆ ಬಂದು ಈ ಒಂದು ಗಿರಿ ಪ್ರದಕ್ಷಿಣೆಯನ್ನು ಹಾಕಿ ಮತ್ತೆ ತಮ್ಮ ಯಥಾ ದೇಹ ಸ್ಥಿತಿಯನ್ನು ಪಡೆದುಕೊಂಡು ಪುನೀತರಾದಂತಹ ಸ್ಥಳ. ಸಾಕ್ಷಾತ್ ಪಾರ್ವತಿ ದೇವಿಯೇ ಕೈಲಾಸದಿಂದ ತಿರುವಣ್ಣಮಲೆಗೆ ಬಂದು ಈ ಅರುಣಾಚಲಗಿರಿ ಪರ್ವತವನ್ನು ಪ್ರದಕ್ಷಿಣೆಯ ಹಾಕಿ ಶಾಪ ವಿಮೋಚನೆಯನ್ನು ಮಾಡಿಕೊಂಡು ಶಿವನನ್ನು ಸೇರಿಕೊಂಡಂತಹ ಸ್ಥಳ ಅಂತ ಹೇಳಲಾಗುತ್ತೆ. ಅಲ್ಲಿಗೆ ಎಷ್ಟು ಶಕ್ತಿಶಾಲಿಯಾಗಿದೆ ಈ ಗಿರಿ ಪ್ರದಕ್ಷಿಣೆ ಅನ್ನೋದನ್ನು ನೀವು ನೋಡ್ಬೋದು. ಹಾಗಾಗಿ ಗಿರಿ ಹೊಲ ಅಥವಾ ಗಿರಿ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಎಲ್ಲ ಪಾಪಗಳು ತೊಳೆದು ಹೋಗಿ ಶಾಪಗಳು ನಿವಾರಣೆಯಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಬಲವಾಗಿ ನಂಬಿದ್ದಾರೆ. ನೀವು ಗಿರಿವಾಲ ಪಥದಲ್ಲಿ ಹೋಗಬೇಕಾದ್ರೆ ಅಷ್ಟಲಿಂಗಗಳನ್ನು ಕಾಣ್ತೀರಾ. ಮೊದಲಿಗೆ ಇಂದ್ರಲಿಂಗ, ಅಗ್ನಿಲಿಂಗ, ಯಮಲಿಂಗ, ನಿರುತಿಲಿಂಗ, ವರುಣಲಿಂಗ, ವಾಯುಲಿಂಗ, ಕುಬೇರಲಿಂಗ, ಈಶಾನ್ಯಲಿಂಗ, ಹೀಗೆ ಹಲವಾರು ಲಿಂಗಗಳ ದರ್ಶನ ಪಡೆಯೋದ್ರಿಂದ ನಿಮ್ಮ ಅಪೇಕ್ಷಿತ ಫಲಗಳು ಮತ್ತು ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತೇಳಿ ಬಲವಾಗಿ ನಂಬಿದ್ದಾರೆ. ಹಾಗೆ ಪ್ರತಿಯೊಬ್ಬರೂ ಕೂಡ ತಿಂಗಳಿನ ಮೊದಲ ಹುಣ್ಣಿಮೆಯ ದಿವಸ ಗಿರಿ ಪ್ರದಕ್ಷಿಣೆ ಹಾಕುವುದು ಇಲ್ಲಿ ರೂಢಿ ಪದ್ಧತಿ. ನೀವು ಇದನ್ನು ಕಾಣ್ಬೋದು.
ಸಮಯ ಬಂದು ಐದು ಹತ್ತು. ಬನ್ನಿ ಗಿರಿವಲಂ, ನಮ್ಮ ಗಿರಿ ಪ್ರದಕ್ಷಿಣೆ ಏನಿದೆ ಅದನ್ನು ಪ್ರಾರಂಭ ಮಾಡೋಣ. ದೇವಸ್ಥಾನದಿಂದ ಸ್ವಲ್ಪ ಪರ್ಲಾಂಗ್ ದೂರ ಬಂದರೆ ನಿಮಗೆ ಈ ಒಂದು ಸ್ಥಳದಲ್ಲಿ ಇಂದ್ರಲಿಂಗ, ಇಂದ್ರದೇವನು ತನ್ನ ಶಾಪ ವಿಮೋಚನೆಗೆ ಶಿವನನ್ನು ಕುರಿತು ಲಿಂಗ ಪೂಜೆ ಮಾಡಿದಂತಹ ಒಂದು ಸ್ಥಳ. ಮೊದಲು ನೀವು ಈ ಒಂದು ದೇವಸ್ಥಾನವನ್ನು, ಈ ಲಿಂಗವನ್ನು ದರ್ಶನ ಮಾಡಬೇಕು.
ಓಂ ನಮಃ ಶಿವಾಯ.
ಇಂದ್ರಲಿಂಗಾಯ ನಮಃ, ಇಂದ್ರಲಿಂಗಾಯ ನಮಃ. ಹಾಗೆ ನೋಡ್ರಿ, ಇವತ್ತು ಗಿರಿ ಪ್ರದಕ್ಷಿಣೆ ಏನಿದೆ ತಿರುವಣ್ಣಮಲೆಯಲ್ಲಿ ಹಾಕ್ತಾ ಇದ್ದೀನಿ. ಎಲ್ಲರೂ ಕೂಡ ಭಕ್ತಾದಿಗಳು ಗಿರಿ ಪ್ರದಕ್ಷಿಣೆಯನ್ನು ಹಾಕ್ತಾ ಇದ್ದಾರೆ. ಹಾಕಬೇಕಾದ್ರೆ ಸುತ್ತಲೂ ಕೂಡ ಹದಿನಾಲ್ಕು ಕಿಲೋಮೀಟರ್ ಏನಿದೆ ನಾವು ಕ್ರಮಿಸಬೇಕಾಗುತ್ತೆ. ಗಿರಿ ಪ್ರದಕ್ಷಿಣೆಯನ್ನು ಹಾಕುವಂತಹ ಸಂದರ್ಭದಲ್ಲಿ ನಮಗೆ ಮೊದಲು ಇಂದ್ರಲಿಂಗ ಅಂತ ಹೇಳಿ ಸಿಗುತ್ತೆ. ಈ ಲಿಂಗವನ್ನು ನಾವು ದರ್ಶನವನ್ನು ಮಾಡಿ ಮುಂದೆ ಹೋಗಬೇಕು. ಈ ಲಿಂಗವನ್ನು ದರ್ಶನ ಮಾಡೋದ್ರಿಂದ ನೋಡಿ ದೀರ್ಘಾಯುಸ್ಸು, ಯಶಸ್ವಿ ಜೀವನ, ಮತ್ತು ಯಾವುದೇ ಉದ್ಯೋಗದಲ್ಲಿ ಖ್ಯಾತಿ ಸಮೃದ್ಧಿ, ಹೀಗೆ ಪ್ರತಿಯೊಂದು ಕೂಡ ಈ ಒಂದು ಲಿಂಗ ದರ್ಶನ ಮಾಡೋದ್ರಿಂದ ಸಿಗುತ್ತಂತೆ. ನಿಮಗೆ ಇಲ್ಲಿ ದಕ್ಷಿಣದ ಬಾಗಿಲೇನಿದೆ ಆ ಒಂದು ದ್ವಾರ ಕಾಣುತ್ತೆ, ತಿರುಮಂಜನ ದ್ವಾರ ಅಂತೇಳಿ ಈ ಒಂದು ಗೋಪುರವನ್ನು ಕರಿತೀವಿ. ಹಾಗೆ ಮುಂದೆ ಬಂದರೆ ಪಕ್ಕದಲ್ಲೇ ನಿಮಗೆ ಇಲ್ಲಿ ಗಣಪತಿಯ ದೇವಸ್ಥಾನ ಇದೆ. ಗಣಪತಿಯ ಆಶೀರ್ವಾದವನ್ನು ಪಡೀರಿ. ನೋಡಿ ಇಲ್ಲಿ ನೋಡ್ಬೋದು. ಸೊ ಒಳಗಡೆ ಎಂಟ್ರಿ ಇಲ್ಲ. ಇಲ್ಲಿ ಕಾಣ್ತಾ ಇರುವಂಥದ್ದು ಮುಂದೆ ಅಗ್ನಿತೀರ್ಥ ಅಂತೇಳಿ. ಮುಂದೆ ಅಗ್ನಿಲಿಂಗ ದರ್ಶನವನ್ನು ಮಾಡೋಣ ಬನ್ನಿ.
ಅಗ್ನಿಲಿಂಗ ಇಲ್ಲಿ ಬಂದರೆ ಅಗ್ನಿಲಿಂಗ ದರ್ಶನ ಮಾಡೋದ್ರಿಂದ ನಿಮಗೆ ಅನಾರೋಗ್ಯ ಏನಾದರೂ ಇದ್ದರೆ ನಿಮಗೆ ಆರೋಗ್ಯ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಅಗ್ನಿ ದಿಕ್ಕಿನಲ್ಲಿ, ಆಗ್ನೇಯ ದಿಕ್ಕಿನಲ್ಲಿರುವಂತಹ ಅಗ್ನಿಲಿಂಗ ದರ್ಶನವನ್ನು ನೀವು ಈ ಒಂದು ಪಾಯಿಂಟಲ್ಲಿ ಮಾಡ್ತೀರಾ. ಅಗ್ನಿಲಿಂಗ ದರ್ಶನ ಆದ ಬಳಿಕ ನೋಡಿ ಈ ಪಾಯಿಂಟ್ ಏನಿದೆ ಇಲ್ಲಿ ಮುಂದೆ ಅಲ್ಲಿ ಕಾಣ್ಬೋದು ಕಾಳಿ ಅಮ್ಮನ ದೇವಸ್ಥಾನ ಕಾಣ್ತೀರಾ. ಅಗ್ನಿಲಿಂಗಂ ದೇವಸ್ಥಾನದ ಮುಂಭಾಗದಲ್ಲೇ ನೋಡ್ರಿ ಸಾಕ್ಷಾತ್ ಶಿವನ ಜೊತೆಗೆ ನೇರವಾಗಿ ಮಾತನಾಡ್ತಿದ್ದಂತಹ ಸ್ವಾಮೀಜಿಗಳು ಅಂತ ಹೇಳಲಾಗುತ್ತೆ, ಶೇಷಾದ್ರಿ ಸ್ವಾಮಿಗಳು. ಮತ್ತು ಈ ಸ್ವಾಮಿಯ ಪವಾಡವನ್ನು ನೋಡೋದಾದರೆ ಸತ್ತವರನ್ನು ಬದುಕಿಸುವಂತಹ ಸಿದ್ಧಿ ಇವರಿಗೆ ಒಲ್ದಿತ್ತಂತೆ. ರಮಣ ಮಹರ್ಷಿಗಳಿಗಿಂತ ಮೊದಲೇ ತಿರುವಣ್ಣಮಲೆಗೆ ಹದಿನಾರನೇ ವಯಸ್ಸಿನಲ್ಲಿ ಬಂದು ಈ ಒಂದು ಸ್ಥಳದಲ್ಲಿ ನೆಲೆಸಿದರು ಅಂತ ಹೇಳಲಾಗುತ್ತೆ ಗೆಳೆಯರೇ. ನೋಡ್ರಿ ಎಷ್ಟೊಂದು ನಿಂಬೆಹಣ್ಣುಗಳಿವೆ. ಎಲ್ಲರ ದೃಷ್ಟಿಯನ್ನು ತೆಗೆದು ಈ ದೇವರ ಸನ್ನಿಧಾನ ಏನಿದೆ ನೋಡಿ. ಅಗ್ನಿಲಿಂಗಂ ದರ್ಶನ ಆದಮೇಲೆ ನಿಮಗೆ ಈ ಒಂದು ಪಾಯಿಂಟ್ ಸಿಕ್ಕುತ್ತೆ, ಕಾಳಿ ಅಮ್ಮನ ದೇವಸ್ಥಾನ. ನೋಡಿ, ಎಲ್ಲರೂ ಆಶೀರ್ವಾದ ಪಡ್ಕೊಳ್ಳಿ. ಸೊ ಗುರುಗಳ ಗುರು ದಕ್ಷಿಣಮೂರ್ತಿ. ಯಾರಿಗೆ ವಿದ್ಯೆಯಲ್ಲಿ ಹಿನ್ನಡೆ ಇರುತ್ತೋ ದಕ್ಷಿಣಮೂರ್ತಿಯ ದರ್ಶನವನ್ನು ಮಾಡೋದ್ರಿಂದ ಅವೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ಇಲ್ಲಿ ಬಂದಾಗ ದಕ್ಷಿಣಮೂರ್ತಿ ಇದೆ, ನೀವು ಕೂಡ ಈ ಒಂದು ದಕ್ಷಿಣಮೂರ್ತಿ ಇರುವಂತಹ ಸ್ಥಳಕ್ಕೆ ಭೇಟಿಯನ್ನು ಕೊಡಿ. ನೋಡ್ರಿ, ದಕ್ಷಿಣಮೂರ್ತಿ ದರ್ಶನ ಆದ ಬಳಿಕ ನಿಮಗೆ ಈ ಪಾಯಿಂಟಲ್ಲಿ ಪಕ್ಕದಲ್ಲೇ ನಿಮಗೆ ಶ್ರೀ ರಮಣ ಆಶ್ರಮ ಅಂತ ಹೇಳಿ ಸಿಗುತ್ತೆ. ನೋಡಿ ಇಲ್ಲಿದೆ. ಇಲ್ಲಿಯೂ ಕೂಡ ಯಾರಾದರೂ ಭೇಟಿ ಕೊಡೋದಾದರೆ ಕೊಡಿ. ಅದನ್ನು ನೋಡಿದ ಬಳಿಕ ನಿಮಗೆ ಸಿಗುವಂತಹ ಪಾಯಿಂಟು ಇಲ್ಲಿ ಕಾಣ್ತಾ ಇರುವಂತಹ ದೇವಸ್ಥಾನ. ಈ ಪಾಯಿಂಟ್ ಏನು ನೋಡ್ತಾ ಇದ್ದೀರಾ, ಇದು ದ್ರೌಪದಿ ಅಮ್ಮನ ದೇವಸ್ಥಾನ. ಪಾಂಡವರು ಬಂದಂತಹ ಟೈಮಲ್ಲಿ ಇಲ್ಲಿ ಅರುಣಾಚಲೇಶ್ವರನ ಸ್ವಾಮಿಯನ್ನು ಕುರಿತು ತಪಸ್ಸನ್ನು ಮಾಡಿರ್ತಾರೆ. ಹಾಗೆ ದ್ರೌಪದಿಯ ದೇವಸ್ಥಾನವನ್ನು ಕಾಣ್ಬೋದು. ಸುಮಾರು ಹನ್ನೆರಡನೇ ಶತಮಾನದ ದೇವಸ್ಥಾನ ಗೆಳೆಯರೇ. ದ್ರೌಪದಿ ದೇವಿಯ ಒಂದು ದೇವಸ್ಥಾನ ಇದೆ. ಈ ಪಾಯಿಂಟಲ್ಲಿ ನೀವೇನಾದರೂ ಅರುಣಾಚಲ ಪರ್ವತವನ್ನು ನೋಡಿದ್ದೇ ಆದಲ್ಲಿ, ಈ ಒಂದು ಪಾಯಿಂಟಲ್ಲಿ ಆ ಆ ಒಂದು ಬೆಟ್ಟದ ದರ್ಶನವನ್ನು ಮಾಡಿದ್ದೇ ಆದಲ್ಲಿ, ಹಿಂದಿನ ಜನ್ಮದ ಶ್ಲೇಷಗಳಿಂದ ಕರ್ಮಗಳಿಂದ ನಿಮ್ಮ ಮುಂದಿನ ಭವಿಷ್ಯದ ಅಡೆತಡೆಗಳು ಆಗ್ತಾ ಇದ್ದರೆ ಇಲ್ಲಿ ನಿಂತು ಅರುಣಾಚಲ ಗಿರಿಯ ಪರ್ವತವನ್ನು ನೋಡಿದ್ದೇ ಆದಲ್ಲಿ ಅದೆಲ್ಲ ಅಡೆತಡೆಗಳೆಲ್ಲ ನಿವಾರಣೆ ಆಗುತ್ತೆ ಅಂತೇಳಿ ಒಂದು ನಂಬಿಕೆ ಇದೆ. ನೀವು ಕೂಡ ಈ ಪಾಯಿಂಟು ಬಂದಾಗ ಖಂಡಿತವಾಗಿ ಬೆಟ್ಟವನ್ನು ನೋಡಿ ದರ್ಶನವನ್ನು ಪಡೆದುಕೊಳ್ಳಿ ವೀಕ್ಷಕರೇ.
ಆ ದ್ರೌಪದಿ ಅಮ್ಮನ್ ದೇವಿಯ ಟೆಂಪಲ್ ಮುಗಿಸಿದ ಬಳಿಕ ನಿಮಗೆ ಇಲ್ಲಿ ಅರುಳ್ಮುಗಂ ಮುರುಗನ್ ಸ್ವಾಮಿಯ ದೇವಸ್ಥಾನ ಸಿಗುತ್ತೆ. ಬಂದರೆ ಈ ಒಂದು ಪಾಯಿಂಟ್ಗೂ ಕೂಡ ವಿಸಿಟ್ ಮಾಡಿ.
ನೋಡಿ, ಆ ಒಂದು ಪಾಯಿಂಟಿಂದ ನೀವು ಹೀಗೆ ಮುಂದೆ ಬಂದರೆ ನೀವಿಲ್ಲಿ ಕಾಣ್ಬೋದು ಸಿಂಹತೀರ್ಥ ಅಂತೇಳಿ. ನೋಡ್ರಿ, ತಿರುವಣ್ಣಮಲೆಯಲ್ಲಿ ಸುಮಾರು ಮುನ್ನೂರ ಅರವತ್ತಾರು ಏನು ಹೇಳ್ಬೋದು ಲ ತೀರ್ಥಗಳಿವೆ ಅಂತೆ. ಆದರೆ ಅವೆಲ್ಲ ಅಳಿದು ಹೋಗಿ ಕೆಲವೊಂದು ತೀರ್ಥಗಳು ಮಾತ್ರ ಇಲ್ಲಿ ನೆಲೆಸಿವೆ ಅಂತ ಹೇಳಲಾಗುತ್ತೆ. ಅದರಲ್ಲಿ ಸಿಂಹತೀರ್ಥವು ಕೂಡ ಒಂದು. ಯಮಲಿಂಗ ದರ್ಶನವನ್ನು ಮಾಡುವ ಪಾಯಿಂಟ್ ಬಂದಿದ್ದೀವಿ, ಬನ್ನಿ ಮುಂದೆ ಹೋಗೋಣ. ಈ ಯಮಲಿಂಗ ದರ್ಶನ ಮಾಡೋದ್ರಿಂದ ಆರ್ಥಿಕ ನಿರ್ಬಂಧನೆಗಳು, ನಮ್ಮ ಜೀವನದ ಕರ್ಮದ ಅಡೆತಡೆಗಳಿದ್ದರೆ ಆ ದೋಷಗಳು ನಿವಾರಣೆ ಆಗುತ್ತೆ ಅಂಥೇಳಿ. ಮತ್ತು ಯಮದೇವರು ಶಿವನನ್ನು ಕುರಿತು, ಅರುಣಾಚಲೇಶ್ವರನನ್ನು ಕುರಿತು ತಪಸ್ಸನ್ನು ಮಾಡಿ ಲಿಂಗ ಪೂಜೆಯನ್ನು ಮಾಡಿದಂತಹ ಸ್ಥಳ. ಅಕಾಲ ಮೃತ್ಯು, ಮರಣ ಏನಿದೆ ಆ ದೋಷಗಳು ಏನೇ ಇದ್ರೂ ನಿವಾರಣೆ ಆಗುತ್ತಂತೆ ಈ ಲಿಂಗವನ್ನು ದರ್ಶನ ಮಾಡೋದ್ರಿಂದ. ಬನ್ನಿ, ಗ್ರಹದ ದೋಷಗಳು, ಕುಜ ಮತ್ತು ಮಂಗಳನ ಗ್ರಹ ದೋಷಗಳು ಏನಿದೆ ಅದು ಈ ಒಂದು ಲಿಂಗ ದರ್ಶನ ಮಾಡೋದ್ರಿಂದ ಆ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಮೊದಲನೆಯ ಪೃಥ್ವಿ ನಂದಿ ನೆಲೆಸಿರುವಂತಹ ಸ್ಥಳ. ನೀವು ಇಲ್ಲಿ ಬಂದು ನಂದಿಯ ಆಶೀರ್ವಾದವನ್ನು ಪಡ್ಕೋಬೇಕು. ಈ ಒಂದು ಪಾಯಿಂಟ್ ಈ ಒಂದು ಪಾಯಿಂಟ್ ಏನಿದೆ ಕರೆಕ್ಟಾಗಿ ಅರುಣಾಚಲೇಶ್ವರನ ಒಂದು ಅಗ್ನಿಲಿಂಗ ಏನಿದೆ ಆ ಪಾಯಿಂಟ್ಗೆ ಕರೆಕ್ಟಾಗಿ ಈ ಒಂದು ನಂದಿ ಇರುವಂಥದ್ದು ವಿಶೇಷ. ಇಲ್ಲಿ ನಿಂತು ಆ ಗಿರಿಯ ದರ್ಶನವನ್ನು ಮಾಡಿ. ಯಮಲಿಂಗ ದರ್ಶನ ಆದ ಬಳಿಕ ನಿಮಗೆ ಸಿಗುವಂಥದ್ದು ನೆಕ್ಸ್ಟು ಬಲಮುರಿ ಗಣಪತಿ ದೇವಸ್ಥಾನದಲ್ಲಿದ್ದೀನಿ. ನೋಡಿದ್ರಲ್ಲ, ಇದು ಬಲಮುರಿ ಗಣಪತಿ. ಈ ಸ್ವಾಮಿಯ ಆಶೀರ್ವಾದ ಪಡೆದು ಮುಂದೆ ಹೋಗಬೇಕು. ಕುಬೇರನಿಗೆ ಶಿವ ದರ್ಶನವನ್ನು ಕೊಡಲಿಕ್ಕೆ ಅವತರಿಸಿದಂತಹ ಒಂದು ಅವತಾರ. ಏಕೆಂದರೆ ರಾವಣನ ತಮ್ಮ ಕುಬೇರ ಎಲ್ಲ ಆಸ್ತಿಯನ್ನು ಆತ ತಗೋಬಿಟ್ಟಿರ್ತಾನೆ. ಕೊನೆಗೆ ಈ ಐಶ್ವರ್ಯೇಶ್ವರ ಅನ್ನುವಂತಹ ಅವತಾರವನ್ನು ಎತ್ತಿ ಕುಬೇರನಿಗೆ ಆಶೀರ್ವಾದ ಮಾಡಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇಲ್ಲಿ ಕಾಣ್ತಿರುವಂಥದ್ದು ಐಶ್ವರ್ಯೇಶ್ವರ ಸ್ವಾಮಿಯ ಒಂದು ದಿವ್ಯ ದರ್ಶನ. ಪ್ರತಿಯೊಬ್ಬರು ಬಂದು ಇಲ್ಲಿ ಸಂತಾನ ಅಪೇಕ್ಷೆ ಇರೋರು ಇಲ್ಲಿ ಬಂದು ದಾರವನ್ನು ಕಟ್ಟಿ ಪೂಜೆ ಮಾಡ್ತಾರೆ. ಸೊ ದುರ್ವಾಸ ಮುನಿಗಳು ಬಂದು ಕೋಪ ಶಾಪ ಎರಡಕ್ಕೂ ಕೂಡ ಸಂಬಂಧಪಟ್ಟಂತಹ ಋಷಿಮುನಿ. ಇಲ್ಲಿ ದುರ್ವಾಸ ಮುನಿಗಳು ಮೊಟ್ಟ ಮೊದಲ ಬಾರಿಗೆ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಬಂದು ಶಾಂತಿಯಿಂದ ಅಭಯಹಸ್ತದಿಂದ ಪ್ರತಿಯೊಬ್ಬರನ್ನು ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತೇಳಿ ನಂಬಿಕೆ ಸೊ ನಂಬಲಾಗಿದೆ. ಎಷ್ಟು ಕಲ್ಲುಗಳನ್ನ ಇಲ್ಲಿ ಹಾಕಲಾಗಿದೆ. ಪ್ರತಿಯೊಬ್ಬರು ಕೂಡ ಸ್ವಂತ ಮನೆ ಯಾರಿಗಿಲ್ಲ ಅವರು ಈ ಒಂದು ಸ್ಥಳದಲ್ಲಿ ಬಂದು ಕಲ್ಲನ್ನ ಇಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಮತ್ತು ಸಂತಾನ ಅಪೇಕ್ಷೆ ಇರುವಂತವರು ಇಲ್ಲಿ ಬಂದು ದಾರವನ್ನ ಕಟ್ಟಿದ್ದೇ ಆದಲ್ಲಿ ಅವರಿಗೆ ಸಂತಾನ ಆಗುತ್ತೆ ಅಂತೇಳಿ ನಂಬಲಾಗಿದೆ. ಆ ಹಿಂದ್ಗಡೆ ಅಲ್ಲಿ ಕುಂತಿದೇವಿಯ ಒಂದು ವಿಗ್ರಹ ಇದೆ, ಮುಂದೆ ದುರ್ವಾಸ ಮುನಿಗಳ ಉಪಸ್ಥಿತಿ ಇದೆ.
ನೋಡಿ, ಕೊನೆಗೆ ನೈಋತ್ಯ ದಿಕ್ಕಿನಲ್ಲಿರುವಂತಹ ನಿರೂತಿ ಲಿಂಗ ಇರುವಂತಹ ಸ್ಥಳಕ್ಕೆ ಬಂದಿದ್ದೀವಿ. ಈ ಪಾಯಿಂಟಲ್ಲಿ ನೀವು ನಿರೂತಿ ಲಿಂಗವನ್ನು ಕಾಣ್ತೀರಾ. ನೋಡಿ, ಹಿಂದೆ ನಳಮಹಾರಾಜ ತನ್ನ ಪಾಪಗಳಿಂದ ಮುಕ್ತಿಯನ್ನು ಹೊಂದಲು ಇದೇ ಪಕ್ಕದಲ್ಲಿರುವಂತಹ ಕೊಳದಲ್ಲಿ ಸ್ನಾನ ಮಾಡಿ ತನ್ನ ಪಾಪಗಳನ್ನು ಕಳೆದುಕೊಂಡಂತಹ ಸ್ಥಳ. ನೋಡಿ, ಈ ನಿರುತಿ ಲಿಂಗದ ದರ್ಶನವನ್ನು ಮಾಡೋದ್ರಿಂದ ರಾಹುಗ್ರಹದ ದೋಷಗಳಿದ್ರೆ ನಿವಾರಣೆ ಆಗುತ್ತೆ ಅಂತ ಹೇಳಲಾಗಿದೆ ಗೆಳೆಯರೇ. ಮತ್ತು ನಮ್ಮ ಆರೋಗ್ಯದ ಚರ್ಮದ ಸಮಸ್ಯೆಗಳಿರ್ಬೋದು, ನರಗಳ ಸಮಸ್ಯೆಗಳಿರ್ಬೋದು, ನಕಾರಾತ್ಮಕ ಶಕ್ತಿಗಳಿಂದ ನಮಗೆ ರಕ್ಷಣೆ ಸಿಗುತ್ತೆ ಈ ಒಂದು ಲಿಂಗ ದರ್ಶನ ಮಾಡೋದ್ರ ಮಾಡೋದ್ರಿಂದ ಅಂತ ನಂಬಲಾಗಿದೆ ಗೆಳೆಯರೇ. ಒಳಗಡೆ ನೀವು ಕಾಣ್ಬೋದು, ಲಿಂಗ ಅಭಿಷೇಕ ಮಾಡ್ತಾ ಇದ್ದಾರೆ. ಸೊ ಮುಂದ್ಗಡೆ ತೆಗೆಯೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಸೊ ಇಲ್ಲಿ ಬಂದು ನೀವು ನಿರುತಿ ಲಿಂಗ ದರ್ಶನವನ್ನು ಮಾಡಿ. ಅಷ್ಟ ನಂದಿಗಳಿವೆ. ಇಲ್ಲಿ ಕಾಣ್ತಾ ಇರೋದು ಆಕಾಶ ನಂದಿ ಅಂತೇಳಿ. ಈ ಲಿಂಗ ಎಲ್ಲಿರುತ್ತೋ ಸೇಮ್ ಅದು ಅರುಣಾಚಲೇಶ್ವರ ಪಾಯಿಂಟ್ಗೆ ಕರೆಕ್ಟಾಗಿರುತ್ತೆ. ನೀವು ಇಲ್ಲಿ ಬಂದು ಅರುಣಾಚಲೇಶ್ವರ ಅಂಥೇಳಿ ಸ್ವಾಮಿಯನ್ನು ನೆನೆಯುವಂತಹ ಕೆಲಸ ಮಾಡಿ. ನೋಡ್ರಿ, ಇದು ಬಂದು ನಾವು ಗೌತಮ ಮಹರ್ಷಿಗಳ ಆಶ್ರಮ ಇದ್ದಂತಹ ಸ್ಥಳ. ಆ ಒಂದು ಪಾಯಿಂಟಲ್ಲಿ ಇದ್ದೀನಿ. ಹಾಗಾಗಿ ನೀವೆಲ್ಲ ಏನೇ ಗಿರಿ ಒಂದು ಗಿರಿ ಪ್ರದಕ್ಷಿಣೆ ಹಾಕುವಂತಹ ಸಂದರ್ಭದಲ್ಲಿ ಖಂಡಿತವಾಗಿಯೂ ಕೂಡ ಗೌತಮ ಮಹರ್ಷಿಗಳ ಒಂದು ಆಶ್ರಮ ಇದ್ದಂತಹ ಸ್ಥಳ ಈಗ ನಾನು ಏನಿದ್ದೀನಿ ಈ ಸ್ಥಳಕ್ಕೆ ದಯವಿಟ್ಟು ನೀವು ಭೇಟಿಯನ್ನು ಕೊಡಬೇಕು. ಸೊ ಕೈಲಾಸದಿಂದ ಪಾರ್ವತಿ ದೇವಿ ಮೊಟ್ಟ ಮೊದಲ ಬಾರಿಗೆ ತಿರುವಣ್ಣಮಲೆಯಲ್ಲಿ ಬಂದಂತಹ ಸ್ಥಳ. ಗೌತಮ ಮಹರ್ಷಿಗಳು ಈ ಒಂದು ಸ್ಥಳದಲ್ಲಿ ಇದ್ರಂತೆ. ಅವರು ಬರುವ ಮೊದಲು ತಾಯಿ ಈ ಒಂದು ಸ್ಥಳದಲ್ಲಿ ಬಂದು ಕೂತಿದ್ರಂತೆ. ಕೊನೆಗೆ ಗೌತಮ ಮಹರ್ಷಿಗಳು ತಾಯಿಯನ್ನು ಭೇಟಿ ಮಾಡಿ ಮುಂದೆ ಆಕೆಗೆ ಈ ಒಂದು ಸ್ಥಳದಲ್ಲಿ ನೀವು ತಪಸ್ಸನ್ನು ಮಾಡಬೇಕು ಅಂತೇಳಿ ಮಾರ್ಗದರ್ಶನವನ್ನು, ಸಲಹೆಯನ್ನು ನೀಡಿದ್ರಂತೆ. ಕೊನೆಗೆ ತಪಸ್ಸು ಮುಗಿದ ಬಳಿಕ ಅವರು ಅರುಣಾಚಲ ಬೆಟ್ಟದ ಎಡಭಾಗಕ್ಕೆ ಕರೆತಂದು ತಾಯಿಯನ್ನು ತಂದೆ ಜೊತೆಯಲ್ಲಿ ನೆಲೆಗೊಳ್ಳುವಂತಹ ರೀತಿಯಲ್ಲಿ ಸಲಹೆಯನ್ನು ಕೊಟ್ಟು ತದನಂತರ ಅರ್ಧನಾರೀಶ್ವರರ ಒಂದು ಉಪಸ್ಥಿತಿಗೆ ಕಾರಣವಾದಂತಹ ಮಹರ್ಷಿ ಗೌತಮ ಮಹರ್ಷಿ ಅವರ ಒಂದು ಆಶ್ರಮ ಖಂಡಿತವಾಗಿಯೂ ಪ್ರದಕ್ಷಿಣೆ ಹಾಕುವಂತಹ ಸಂದರ್ಭದಲ್ಲಿ ಈ ಒಂದು ಸ್ಥಳಕ್ಕೆ ಖಂಡಿತವಾಗಿಯೂ ಭೇಟಿ ಕೊಡಿ. ಅವರ ಒಂದು ಸನ್ನಿಧಾನ ಇಲ್ಲಿದೆ ಸ್ನೇಹಿತರೆ. ಗೌತಮ ಮಹರ್ಷಿಗಳ ಒಂದು ಮೂಲ ವಿಗ್ರಹ ಅಲ್ಲಿ ಏನಿದೆ ನೀವು ನೋಡ್ಬೋದು. ಗೌತಮ ಮಹರ್ಷಿಗಳ ಆಶ್ರಮ ನೋಡಿದ ಬಳಿಕ ಮುಂದೆ ನಿಮಗೆ ಇಲ್ಲಿ ಸೂರ್ಯಲಿಂಗ ಅಂತೇಳಿ ಪ್ರತ್ಯೇಕವಾಗಿ ನಿಮಗೆ ಸಿಗುತ್ತೆ. ಈ ಲಿಂಗ ದರ್ಶನ ಮಾಡೋದ್ರಿಂದ ನಾಯಕತ್ವದ ಗುಣಗಳು ನಿಮಗೆ ಬರುತ್ತೆ ಅಂತ ಹೇಳ್ತಾರೆ. ಸೂರ್ಯದೇವ ಅರುಣಾಚಲೇಶ್ವರನ ಕುರಿತು ಲಿಂಗ ಪೂಜೆಯನ್ನು ಮಾಡಿರ್ತಾರೆ, ಮತ್ತೆ ತನ್ನ ತೇಜಸ್ಸನ್ನು ಪಡ್ಕೊಂಡ್ರು ಅಂತೇಳಿ ಒಂದು ಸ್ಥಳದ ಮಹಿಮೆ ಇದೆ. ನೋಡಿ, ಅಂತಹ ಸೂರ್ಯದೇವನೇ ಅರುಣಾಚಲ ಸ್ವಾಮಿಯ ತೇಜಸ್ಸಿನ ಮುಂದೆ ತನ್ನ ಕಳೆಯನ್ನು ಕಳ್ಕೊಂಡಂತೆ, ಮತ್ತೆ ಆತನನ್ನು ಪೂಜೆ ಮಾಡಿ ತನ್ನ ತೇಜಸ್ಸನ್ನು ಪಡೆದಂತಹ ಸ್ಥಳ. ಕೊನೆಗೆ ವರುಣಲಿಂಗಂ ಇರುವ ಸ್ಥಳಕ್ಕೆ ಬಂದಿದ್ದೀವಿ.
ದರ್ಶನವನ್ನು ಮಾಡೋದ್ರಿಂದ ಶನಿ ದೋಷದ ನಿವಾರಣೆಗಳು ಆಗುತ್ತಂತೆ, ಮತ್ತು ರೋಗಗಳಿಂದ ಮುಕ್ತಿ, ಮ ಮುಖ್ಯವಾಗಿ ಜಲದಿಂದ ಮಳೆಯಿಂದ ಬರುವಂತಹ ರೋಗಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ ಗೆಳೆಯರೇ. ಕೃಷಿಯಲ್ಲಿ ಯಶಸ್ಸನ್ನು ಸಿಗಬೇಕಾದ್ರೆ ನೀವೊಂದು ವರುಣಲಿಂಗನ ದರ್ಶನ ಮಾಡೋದ್ರಿಂದ ಯಥೇಚ್ಛವಾಗಿ ಲಾಭವನ್ನು ಪಡಿತೀರಾ ಅಂತ ಒಂದು ಉಲ್ಲೇಖವಿದೆ. ಈ ಥರದ ದೋಷಗಳಿಂದ ಯಾರು ಮನನೊಂದಿದ್ದೀರಾ, ಖಂಡಿತವಾಗಿಯೂ ಪಶ್ಚಿಮ ದಿಕ್ಕಿನಲ್ಲಿರುವಂತಹ ವರುಣದೇವ ಪ್ರತಿಷ್ಠಾಪನೆ ಮಾಡಿರುವಂತಹ ಈ ವರುಣಲಿಂಗ ದರ್ಶನವನ್ನು ಮಾಡಿ. ನೋಡ್ರಿ, ಈ ತಿರುವಣ್ಣಮಲೆಯಲ್ಲಿರುವಂತಹ ಸುರಂಗ ಮಾರ್ಗಗಳು ಶಿವನ ಎಲ್ಲ ಶಿವಕ್ಷೇತ್ರಕ್ಕೂ ಕೂಡ ತಿರುವಣ್ಣಮಲೆಯಿಂದ ಸುರಂಗ ಮಾರ್ಗಗಳಿವೆ ಅನ್ನೋದು ಒಂದು ಇಲ್ಲಿ ಕುತೂಹಲಕಾರಿಯಾಗಿರುವಂತಹ ಒಂದು ಅಂಶ. ಈ ದೇವಸ್ಥಾನಕ್ಕೆ ಎಲ್ಲ ಶಿವಕ್ಷೇತ್ರದಿಂದ ಋಷಿಮುನಿಗಳು, ಸಿದ್ಧಮುನಿಗಳು, ಸಾಧರು, ಸಂತರು, ಅವಧೂತರು ಆ ಸುರಂಗ ಮಾರ್ಗಗಳ ಮೂಲಕ ಸೂಕ್ಷ್ಮ ರೂಪದಲ್ಲಿ ಈ ಒಂದು ಪ್ರದೇಶದಲ್ಲಿ ಪ್ರಯಾಣವನ್ನು ಮಾಡ್ತಾ ಇರ್ತಾರೆ ಮತ್ತು ವಾಸ ಮಾಡ್ತಾ ಇದ್ದಾರೆ ಅಂತೇಳಿ ನಂಬಿಕೆ ಇದೆ. ಭೂತ ಪ್ರೇತ ಪಿಶಾಚಿಗಳಿಂದ, ನಕಾರಾತ್ಮಕ ಶಕ್ತಿಗಳಿಂದ ಈ ಒಂದು ಲಿಂಗ ದರ್ಶನ ಮಾಡೋದ್ರಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ ಗೆಳೆಯರೇ. ಇದು ಬಂದು ವಾಯುಲಿಂಗ. ವಾಯುಗೆ ಸಂಬಂಧಪಟ್ಟಂತಹ ಅನಾರೋಗ್ಯಗಳು, ಹೃದಯ ಕಾಯಿಲೆ, ಅಸ್ತಮ, ಶ್ವಾಸಕೋಶ ಈ ಥರ ರೋಗಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ದೋಷಗಳಿದ್ರೂ ಈ ಲಿಂಗ ದರ್ಶನ ಮಾಡೋದ್ರಿಂದ ಗುಣಮುಖರಾಗ್ತಾರೆ ಅಂತೇಳಿ ನಂಬಿಕೆ ಇದೆ. ಅರೋಗರ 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 ಅರೋಗರ. ವಾಯುವ್ಯ ದಿಕ್ಕಿನಲ್ಲಿರುವಂತಹ ವಾಯುಲಿಂಗ ಏನಿದೆ ಅದರ ದರ್ಶನವನ್ನು ಮಾಡಿದ್ರಿ. ಈ ಒಂದು ದರ್ಶನವನ್ನು ಮಾಡೋದ್ರಿಂದ ಕೇತು ಗ್ರಹದ ದೋಷ ಇದ್ದರೆ ಹೋಗುತ್ತೆ ಅಂತ ಹೇಳಲಾಗುತ್ತೆ ಗೆಳೆಯರೇ. ಹಾಗೆ ಹನುಮಂತ, ಭೀಮ ಈ ಒಂದು ಲಿಂಗವನ್ನು ಪೂಜೆ ಮಾಡಿದರು ಅಂತ ಹೇಳಿ ಒಂದು ಪ್ರತೀತಿ ಇದೆ. ಸೂರ್ಯಲಿಂಗ ಮತ್ತು ಚಂದ್ರಲಿಂಗ ಅನ್ನುವಂತಹದ್ದು ಏನಿದೆ ಅದನ್ನು ಕೂಡ ನಾವು ಪ್ರತ್ಯೇಕವಾಗಿ ನೋಡ್ತೀವಿ ನಾವಿಲ್ಲಿ. ಇನ್ನು ಮಿಕ್ಕ ಗ್ರಹಗಳೆಲ್ಲ ಎಲ್ಲ ಅಷ್ಟಲಿಂಗಗಳಿಗೂ ಕೂಡ ಸಂಬಂಧಪಟ್ಟಿವೆ. ಇಲ್ಲಿ ಕಾಣ್ತಾ ಇರುವಂಥದ್ದು ಚಂದ್ರಲಿಂಗ. ಏನೇ ಮಾನಸಿಕ ಕ್ಲೇಶಗಳಿರಲಿ ಅವೆಲ್ಲ ಇಲ್ಲಿ ನಿಮಗೆ ಗುಣಮುಖವಾಗುತ್ತೆ ಈ ಲಿಂಗ ದರ್ಶನ ಮಾಡೋದ್ರಿಂದ ಅಂತೇಳಿ. ಇಲ್ಲಿ ಕಾಣ್ತಾ ಇದ್ದೀರಲ್ಲ, ಇದು ಬಂದು ಲೋಕಮಾತಾ ಅಗಸ್ತ್ಯ ಮುನಿಗಳ ಒಂದು ಉಪಸ್ಥಿತಿ ಇರುವಂತಹ ದೇವಸ್ಥಾನ. ಹಿಂದೆ ಅಗಸ್ತ್ಯ ಆಶ್ರಮ ಇದ್ದಂತಹ ಸ್ಥಳ. ಒಳಗಡೆ ವೆಂಕಟ ಅಭಿರಾಮ ಲಿಂಗಂ ಇದೆ, ನೋಡ್ಬೋದು ನೀವು. ಈ ಒಂದು ಪಾಯಿಂಟಲ್ಲಿ ನೀವು ಈ ಒಂದು ಅರುಣಾಚಲ ಗಿರಿ ಏನಿದೆ ಈ ಭಾಗದಲ್ಲಿ ನಿಂತು ಆ ಒಂದು ಅರುಣಾಚಲ ಬೆಟ್ಟವನ್ನು ನೋಡುವಂತಹ ಪ್ರಯತ್ನ ಮಾಡಿ. ದಾಂಪತ್ಯ ಜೀವನ ಸುಖದಲ್ಲಿ ಅಡೆತಡೆಗಳಿದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ ಅಂತೇಳಿ. ಯಾಕಂದರೆ ಪಾರ್ವತಿ ಮತ್ತು ಶಿವನ ಮರುಭೇಟಿಗೆ ಮತ್ತು ಮದುವೆಗೆ ಸಂಬಂಧಪಟ್ಟಂತಹ ಕಾಯಕದಲ್ಲಿ ಅಗಸ್ತ್ಯ ಮುನಿಗಳು ತೊಡಗಿಸ್ಕೊಂಡಿರ್ತಾರೆ. ಸೊ ದಕ್ಷಿಣ ಭಾರತಕ್ಕೆ ಬಂದಾಗ ಮತ್ತೆ ಅವರ ಮದುವೆ ಆಗುತ್ತೆ. ನೋಡಿ, ಈ ಒಂದು ಪಾಯಿಂಟಲ್ಲಿ ನೀವು ಅರುಣಾಚಲ ಬೆಟ್ಟವನ್ನು ನಿಂತು ನೋಡಿದ್ದೇ ಆದಲ್ಲಿ ಯಾವುದೇ ದಾಂಪತ್ಯ ದಾಂಪತ್ಯ ಕಲಹಗಳಿದ್ದರೆ ಅವೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ ಗೆಳೆಯರೇ. ಈ ಪಾಯಿಂಟಲ್ಲಿ ನಿಂತು ನೀವು ಅರುಣಾಚಲ ಬೆಟ್ಟವನ್ನು ನೋಡೋದನ್ನು ಮರಿಬೇಡಿ. ಒಂದು ಕುಬೇರಲಿಂಗ ಇರುವಂತಹ ಪಾಯಿಂಟ್ ಸಿಗುತ್ತೆ. ಒಳಗಡೆ ಹೋಗಿ ಹಾಗೆ ಕುಬ ಕುಬೇರಲಿಂಗವನ್ನು ದರ್ಶನವನ್ನು ಮಾಡಿ. ಯಾವುದೇ ಹಣಕಾಸಿನ ಸಮಸ್ಯೆಗಳಿದ್ದರೂ ಈ ಒಂದು ಲಿಂಗ ದರ್ಶನ ಮಾಡೋದ್ರಿಂದ ನಿಮಗೆ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಕುಬೇರರೇ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಶಿವಪೂಜೆಯನ್ನು ಮಾಡಿದಂತಹ ಸ್ಥಳ. ಈ ಲಿಂಗ ದರ್ಶನ ಮಾಡೋದ್ರಿಂದ ನಿಮಗೆ ಬೃಹಸ್ಪತಿ ಗುರುವಿನ ಅನುಗ್ರಹ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಖಂಡಿತವಾಗಿಯೂ ಕುಬೇರಲಿಂಗ ದರ್ಶನ ಏನಿದೆ ಮಾಡಿ, ನೀವು ಕೂಡ ಅದರ ಉಪಯೋಗವನ್ನು ಪಡ್ಕೊಳ್ಳಿ ವೀಕ್ಷಕರೇ. ಜನನ ಮರಣಗಳಿಂದ ಮುಕ್ತಿಯನ್ನು ಸಾಧಿಸಲು ಇರುವಂತಹ ಮೋಕ್ಷ ಮಾರ್ಗ. ಸಾಲು ನೋಡಿ ಹೇಗಿದೆ. ನೀವು ಈ ಒಂದು ಪಾಯಿಂಟಲ್ಲಿ ಬಂದು ಈ ದಾರಿ ಏನಿದೆ ಇಲ್ಲಿಂದ ನೀವು ಹೊರಗಡೆ ಬರಬೇಕು, ಮತ್ತು ನಿಮಗೆ ಒಂದು ಮುಕ್ತಿ ಸಿಗುತ್ತೆ ಅಂತೇಳಿ ಒಂದು ಜನರ ನಂಬಿಕೆ. ಮೋಕ್ಷ ಮಾರ್ಗ ಅಂತ ಹೇಳಿ ಈ ಒಂದು ಪಾಯಿಂಟಲ್ಲಿದೆ. ಈಗ ಈಶಾನ್ಯ ಲಿಂಗಂ, ಕೊನೆಯ ಲಿಂಗ ಏನಿದೆ ಆ ಲಿಂಗ ದರ್ಶನವನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಮುಂದೆ ಹೋಗೋಣ ಬನ್ನಿ. ಕೊನೆಯ ಲಿಂಗವಾದಂತಹ ಈಶಾನ್ಯ ಲಿಂಗ ಏನಿದೆ ಆ ಒಂದು ಸ್ಥಳಕ್ಕೆ ಬಂದಿದ್ದೀವಿ ಗೆಳೆಯರೇ. ಪ್ರದಕ್ಷಿಣೆಯಲ್ಲಿ ಯಾವುದಾದ್ರೂ ದೋಷ ಉಂಟಾಗಿದ್ರೆ, ಏನಾದರೂ ತಪ್ಪು ಮಾಡಿದರೆ ಈ ಲಿಂಗ ದರ್ಶನ ಮಾಡೋದ್ರಿಂದ ಅದು ಕಳೆದೋಗುತ್ತೆ ಅಂತ ಹೇಳಲಾಗುತ್ತೆ. ಈ ದಿಕ್ಕೇನಿದೆ, ಈ ದಿಕ್ಕಿನಲ್ಲಿ ಶಿವ ಬೂದಿಯನ್ನು ಬಳಿದುಕೊಂಡು ನಾಟ್ಯವನ್ನು ಹಾಡಿದ್ರು ಅಂತ ಹೇಳಲಾಗುತ್ತೆ. ಸೊ ಕೊನೆಯ ಲಿಂಗ ಈಶಾನ್ಯ ಲಿಂಗ, ಬುಧಗ್ರಹಕ್ಕೆ ಸಂಬಂಧಪಟ್ಟಂತಹ ದೋಷಗಳೇನಾದ್ರು ಇದ್ದರೆ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಕೊನೆಯ ಲಿಂಗ, ಬನ್ನಿ ದರ್ಶನ ಮಾಡೋಣ. ಈ ದಿಕ್ಕು ಬಂದು ಮುಕ್ತಿಯ ದಿಕ್ಕು ಅಂತಲೂ ಕೂಡ ಹೇಳ್ತಾರೆ. ಸೊ ಮುಕ್ತಿಯು ಜೀವನದಲ್ಲಿ ನಿಮಗೆ ಮುಕ್ತಿ ಪ್ರಾಪ್ತಿಯಾಗಬೇಕಾದ್ರೆ ಈಶಾನ್ಯ ಲಿಂಗದ ದರ್ಶನವನ್ನು ಮಾಡಬೇಕು ಅಂತೇಳಿ ಪ್ರತೀತಿ ಇದೆ. ಈ ಒಂದು ಲಿಂಗ ದರ್ಶನ ಮಾಡೋದ್ರಿಂದ ಜನನ ಮರಣಗಳ ಚಕ್ರದಿಂದ ಪ್ರತಿಯೊಬ್ಬರಿಗೂ ಕೂಡ ಮುಕ್ತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಕೊನೆಯ ಲಿಂಗ ಈಶಾನ್ಯ ಲಿಂಗ. ಕೊನೆಯದಾಗಿ ನೋಡಿ, ಭೂತನಾರಾಯಣ ಅನ್ನುವಂತಹ ದೇವಸ್ಥಾನದಲ್ಲಿದ್ದೀನಿ. ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡೋದನ್ನು ಮರಿಬೇಡಿ. ಎಲ್ಲ ಪ್ರದಕ್ಷಿಣೆ ಆದಮೇಲೆ ಕೊನೆಯದಾಗಿ ಬಂದರೆ ಕ್ಷೇತ್ರ ಪಾಲಕರಾದಂತಹ ಭೂತನಾರಾಯಣ ನೆಲೆಸಿರುವಂತಹ ಸ್ಥಳ. ಈ ಸ್ವಾಮಿಯ ದರ್ಶನವನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ಭೂತನಾರಾಯಣ.
ಪೂರ್ವದ ದಿಕ್ಕಿನಲ್ಲಿರುವಂತಹ ರಾಜಗೋಪುರ ಏನಿದೆ ಆ ಒಂದು ಪಾಯಿಂಟಲ್ಲಿ ಬಂದಿದ್ದೀನಿ. ನೀವು ಕಾಣ್ಬೋದು ಹನ್ನೊಂದು ಅಂತಸ್ತಿನ ಇನ್ನೂರು ಹದಿನೇಳು ಅಡಿಯ ರಾಜಗೋಪುರವನ್ನು ಕಾಣ್ತಾ ಇದ್ದೀರಾ. ಇದನ್ನು ನಮ್ಮ ಕರ್ನಾಟಕದ ಕೃಷ್ಣದೇವರಾಯ, ವಿಜಯನಗರದ ಕೃಷ್ಣದೇವರಾಯ ನಿರ್ಮಾಣ ಮಾಡಿದಂತಹ ರಾಜಗೋಪುರ. ದಕ್ಷಿಣ ಭಾಗದಲ್ಲಿರುವಂತಹ ಗೋಪುರವನ್ನು ತಿರುಮಂಜನ, ಪೂರ್ವದ ಭಾಗದಲ್ಲಿರುವಂತಹ ಈ ಗೋಪುರವನ್ನು ರಾಜಗೋಪುರ ಅಂತೇಳಿ, ಉತ್ತರ ದಿಕ್ಕಿನಲ್ಲಿರುವಂತಹ ಗೋಪುರವನ್ನು ಅಮ್ಮನಿ ಅಮ್ಮನ್ ಗೋಪುರ ಅಂತೇಳಿ, ಮತ್ತು ಪಶ್ಚಿಮ ದಿಕ್ಕಿನಲ್ಲಿರುವಂತಹ ಗೋಪುರವನ್ನು ಪೇಯ್ ಗೋಪುರ ಅಂತೇಳಿ ಕರಿತೀವಿ. ಸೊ ಒಟ್ಟಾರೆಯಾಗಿ ಇಪ್ಪತ್ತೈದು ಎಕರೆಯಿಂದ ಸುತ್ತುವರೆದಿರುವಂತಹ ದೇವಸ್ಥಾನ. ಇರಟ್ಟೈ ಪಿಳ್ಳೆಯರ್ ಅನ್ನುವಂತಹ ಜಂಟಿ ಗಣಪತಿಯನ್ನು ನೀವಿಲ್ಲಿ ಕಾಣ್ತೀರಾ. ನೀವು ಗಿರಿ ಪ್ರದಕ್ಷಿಣೆ ಹಾಕಬೇಕಾದ್ರೆ ನೀವು ಮೊದಲು ಇಲ್ಲಿಂದನೇ ಪ್ರಾರಂಭ ಮಾಡಬೇಕು.